ಧರ್ಮಸ್ಥಳದಲ್ಲಿ ನಡೆದಿವೆ ಎನ್ನಲಾದಂತಹ ಅನುಮಾನಾಸ್ಪದ ಸಾವುಗಳಿಗೆ ಸಂಬಂಧಿಸಿದಂತೆ ನಡೆಯುತ್ತಿರುವಂತಹ ಎಸ್ I T ತನಿಖೆ ಇವತ್ತು ಮಧ್ಯಾಹ್ನದವರೆಗೆ ಭಾಳಷ್ಟು ಸಂಗತಿಗಳನ್ನು ಕಲೆ ಹಾಕುವ ಪ್ರಯತ್ನವನ್ನು ಮಾಡಿದೆ. ನಿನ್ನೆ ಒಂದು ಸ್ಥಳವನ್ನು ಅಗೆಯುವ ಕೆಲಸವನ್ನು ಮಾಡಿತ್ತು. ಅಂದರೆ ದೂರುದಾರ ತೋರಿಸಿರುವಂತಹ ಸುಮಾರು ಹದಿಮೂರು ಜಾಗಗಳಲ್ಲಿ ನಡೆಯುತ್ತಿರುವಂತಹ ಕಾರ್ಯಾಚರಣೆ ಏನಿದೆ, ನಿನ್ನೆ ಒಂದು ಭಾಗದಲ್ಲಿ ಅಗೆಯುವಂಥ ಕಾರ್ಯಾಚರಣೆ ನಡೆದಿತ್ತು. ಅಲ್ಲಿ ಸುಮಾರು ಮೂರು ಅಡಿ ಆಳದವರೆಗೆ ಅಗಿದಂಥ ಸಂದರ್ಭದಲ್ಲಿ ನೀರು ಬರಲಿಕ್ಕೆ ಶುರುವಾಯಿತು. ಆ ನಂತರದಲ್ಲಿ ಇಟಾಚಿಯನ್ನು ಕರೆಸಿ ಸುಮಾರು ಎಂಟು ಅಡಿ ಆಳದವರೆಗೆ ತೆಗೆಯುವಂಥ ಕೆಲಸ ಆಯಿತು. ಅಲ್ಲಿ ಒಂದು ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡು ಮತ್ತು ಒಂದು ರವಿಕೆ ಸಿಕ್ಕಿರುವಂತಹ ವರದಿಯಾಗಿದೆ. ಈ ಸಂಬಂಧ ಉನ್ನತ ಮೂಲಗಳು ಈ ದಿನಕ್ಕೆ ಖಚಿತಪಡಿಸಿರುವ ಮಾಹಿತಿಯ ಪ್ರಕಾರ ಅವು ಈ ಪ್ರಕರಣಕ್ಕೆ, ಅಂದರೆ ಅನುಮಾನಾಸ್ಪದ ಸಾವಿಗೆ ಸಂಬಂಧಪಟ್ಟಂತೆ ಆಗಿರುವಂತಹ ವಸ್ತುಗಳು ಆಗಲಿಕ್ಕೆ ಸಾಧ್ಯ ಇಲ್ಲ ಎಂಬ ಮಾಹಿತಿ ಸದ್ಯಕ್ಕೆ ನಮಗೆ ಲಭ್ಯವಾಗಿದೆ. ಅವು ಈ ಸ್ನಾನಘಟ್ಟದಲ್ಲಿ, ಅಂದರೆ ನೇತ್ರಾವತಿಯ ಸ್ನಾನಘಟ್ಟದಲ್ಲಿ ಸಾಕಷ್ಟು ಯಾತ್ರಿಕರು ಬರ್ತಾರೆ, ಅವರ ಯಾವುದೋ ಒಂದು ವಸ್ತು ಆಗಿರಬಹುದು, ಈ ಆಧಾರ್ ಮತ್ತು ಪ್ಯಾನ್ ಕಾರ್ಡ್ ಅವುಗಳಿಗೆ ಸಂಬಂಧಿಸಿರಬಹುದು ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಇವತ್ತಿನ ಮಧ್ಯಾಹ್ನದವರೆಗೆ ಆಗಿರುವಂತಹ ಬೆಳವಣಿಗೆಗಳು ಮತ್ತು ಮೂಲಗಳಿಂದ ಸಿಕ್ಕಿರುವಂತಹ ಮಾಹಿತಿಯನ್ನು ಆಧರಿಸಿ ಹೇಳೋದಾದರೆ, ಇವತ್ತು ಎರಡು ಮತ್ತು ಮೂರು ಈ ಸ್ಥಳಗಳನ್ನು, ಅಂದರೆ ಗುರುತಿಸಲ್ಪಟ್ಟ ಎರಡು ಮತ್ತು ಮೂರು ಸ್ಥಳಗಳನ್ನು ಅಗೆದಿದ್ದಾರೆ. ಆದರೆ ಅಂತಹ ಯಾವುದೇ ಮಾಹಿತಿ ಸದ್ಯಕ್ಕೆ ಎಸ್ I ಟಿಗೆ ಲಭ್ಯವಾಗಿಲ್ಲ ಎಂಬುದು ನಮಗೆ ಖಚಿತ ಮೂಲಗಳಿಂದ ಬಂದಿರುವಂತಹ ಮಾಹಿತಿ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನಾಲ್ಕರ ಏನು ಸ್ಥಳವನ್ನು ಅಗೆಯುವಂತಹ ಸಾಧ್ಯತೆ ಇವತ್ತು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅಂದರೆ ಈಗಾಗಲೇ ಒಂದಿಷ್ಟು ಭಾಗವನ್ನು ನಾಲ್ಕ ಏನು ಗುರುತಿಸಲ್ಪಟ್ಟ ನಾಲ್ಕನೇ ಭಾಗವನ್ನು ಅಗೆಯುವಂಥ ಕೆಲಸ ಆಗ್ತಾ ಇದೆ. ಐದು ಮತ್ತು ಆರು, ಕನಿಷ್ಠ ಐದು ಜಾಗಗಳನ್ನಾದರೂ ಇವತ್ತು ಅಗೆಯುವ ಸಾಧ್ಯತೆ ಇದೆ. ಏನಾದರೂ ಮಹತ್ವದ ಅಂಶ ಅಥವಾ ಅಸ್ಥಿಪಂಜರ ಸಿಕ್ಕಲ್ಲಿ ಈ ಪ್ರಕರಣಕ್ಕೆ ದೊಡ್ಡ ಮಟ್ಟದ ತಿರುವು ಸಿಗುವುದಂತೂ ಖಚಿತ. ನಾವೀಗ ಸ್ನಾನಘಟ್ಟದಲ್ಲಿದ್ದೇವೆ. ಸ್ನಾನಘಟ್ಟದ ಒಳಭಾಗಕ್ಕೆ ಹೋದರೆ ಅಲ್ಲಿ ಕಾಡಿನ ಭಾಗ ಇದೆ. ಆ ಕಾಡಿನ ಭಾಗದಲ್ಲಿ ನಾವು ಮಾಧ್ಯಮಗಳಿಗೆ ಎಂಟ್ರಿ ಇಲ್ಲ. ನಿನ್ನೆ ನಡೆದಂತಹ ಕಾರ್ಯಾಚರಣೆ ಅಂತೂ ಅದು ಸ್ನಾನಘಟ್ಟದ ಎದುರಿನ ಜಾಗವಾಗಿತ್ತು. ಅಲ್ಲಿ ನಡೀತಿದ್ದಂತಹ ಕಾರ್ಯಾಚರಣೆಯನ್ನು ನಾವು ಸೆರೆ ಹಿಡಿಯಬಹುದಾಗಿತ್ತು. ಆದರೆ ಇವತ್ತು ಕಾಡಿನ ಒಳಭಾಗಕ್ಕೆ, ರಸ್ತೆ ಪಕ್ಕದ ಕಾಡಿನ ಒಳಭಾಗಕ್ಕೆ ಹೋಗಿ ನಡೆದಂತಹ ಕಾರ್ಯಾಚರಣೆ ಆಗಿತ್ತು. ಮತ್ತು ಅಲ್ಲೀಗ ಎರಡು ಮತ್ತು ಮೂರು ಗುರುತಿಸಲ್ಪಟ್ಟ ಸ್ಥಳಗಳಿದ್ದು ಅವುಗಳನ್ನು ಅಗೆದಿರುವಂಥದ್ದು ಸದ್ಯಕ್ಕೆ ಬಂದಿರುವಂಥ ಮಾಹಿತಿ. ನಾಲ್ಕನೇ ಸ್ಥಳವನ್ನು ಅಗೆಯುವಂತಹ ಕಾರ್ಯಾಚರಣೆ ನಡೀತಾ ಇದೆ. ಊಟದ ವಿರಾಮದವರೆಗೆ ಇಷ್ಟು ಬೆಳವಣಿಗೆಗಳಾಗಿವೆ. ಮತ್ತಷ್ಟು ಈ ಸಂಜೆವರೆಗೆ ಏನೆಲ್ಲ ಬೆಳವಣಿಗೆ ಆಗ್ತವೆ ಎಂಬುದನ್ನು ನಿಮಗೆ ತಿಳಿಸುವಂತಹ ಪ್ರಯತ್ನಗಳನ್ನು ಮಾಡ್ತೀವಿ. ಖಚಿತ ಮತ್ತು ಸ್ಪಷ್ಟ ಮಾಹಿತಿಗಾಗಿ eedina ಡಾಟ್ ಕಾಮನ್ನು ನೀವು ನೋಡ್ತಾ ಇರಿ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಮುಸ್ತಫಾ ಜೊತೆ ಯತಿರಾಜ್ ಬೈಲಹಳ್ಳಿ, ಧರ್ಮಸ್ಥಳ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.